ಓಕೆ, ನಾಮಪದದ ಮೇಲೆ ಒಂದು ಚಟುವಟಿಕೆ ಮಾಡೋಣ. ನೀವು ಶಾಲೆಯಿಂದ ಮನೆಗೆ ಬಂದ್ರಲ್ಲ, ಬಂದ್ರಲ್ಲ ಶಾಲೆಯಿಂದ ಮನೆಗೆ, ಮನೆಯಿಂದ ಶಾಲೆಗೆ ಬಂದ್ರಾ ಅಥವಾ ಶಾಲೆಯಿಂದ ಮನೆಗೆ ಬಂದ್ರೆ?
ಮನೆಯಿಂದ ಶಾಲೆ.
ಹಾಂ, ಮನೆಯಿಂದ ಎಲ್ಲಿಗೆ ಬಂದ್ರಿ? ಶಾಲೆಗೆ ಬಂದ್ರಿ. ಮನೆಯಿಂದ ಶಾಲೆಗೆ ಬಂದಿರಲ್ವಾ?
Yes ma'am.
Okay, ಮನೆಯಿಂದ ಶಾಲೆಗೆ ಬರುವಾಗ ಯಾವ ಯಾವ ವಸ್ತುಗಳನ್ನು ನೋಡಿರಿ ಹೇಳ್ತೀರಾ?
Yes ma'am.
Okay, ಯಾವ ವಸ್ತು ನೋಡಿದೆಪ್ಪ?
ಮಣ್ಣು,
ಹಾಂ, ಮಣ್ಣು.
ಕಲ್ಲು,
ವೆರಿ ಗುಡ್.
ಪುಟ್ಟಿ ಮ್ಯಾಮ್.
ಬುಟ್ಟಿ ನೋಡಿದೆ. ಹಾಂ, ಹ್ಞೂ, ಪೆನ್ ನೋಡಿದ್ವಿ.
ಮ್ಯಾಮ್ ಪೆನ್ ನೋಡಿ.
ಹ್ಞೂ,
ಮ್ಯಾಮ್ ಹೂ ಮ್ಯಾಮ್.
ಹೂವು ನೋಡಿದ್ವಿ. Very good. ಹಾಂ, ಕಸ ಬಿದ್ದಿತ್ತಾ?
ಕಸ.
Very good. ಹಾಂ ಹಾಂ, ಬುಟ್ಟಿ ಹೇಳಕ್ಕೆ ಬೇರೆದು ಹೇಳ್ಬೋದಲ್ಲ,
ಬುಟ್ಟಿ ಮ್ಯಾಮ್. ತೆಂಗಿನ. ತೆಂಗಿನ
ಅವನು ಹೇಳ್ತಾ ಇದ್ದಾನೆ.
Chocolate cover.
Chocolate cover, very good.
ಕಸ ಅಂದ್ರೆ
ತೆಂಗಿನ, ಹ್ಞೂ, ತೆಂಗಿನ ಗರಿ. ನೆಕ್ಸ್ಟ್ ನೀ ಏನು ನೋಡಿದೆಪ್ಪ?
ಸೈಕಲ್ ಮ್ಯಾಮ್.
ಹಾಂ,
ಸೈಕಲ್
ಸೈಕಲ್. ಚೆನ್ನಾಗಿ ಹೇಳ್ಬೇಕು. ನೀ ಏನು ನೋಡಿದೆ?
Bottle.
Bottle, very good. Bottle ಬಿದ್ದಿದ್ವಲ್ಲಿ. ಹಾಂ,
ವ್ಯಾಪಾರಿ. ವ್ಯಾಪಾರಿ ಮ್ಯಾಮ್.
ಅದು ವಸ್ತು ಅಲ್ಲ, ವಸ್ತುಗಳ ಹೆಸರು ಹೇಳ್ಬೇಕು. ವಸ್ತು ನೀ ಏನು ನೋಡಿದಿ ದಾರ್ಯಾಗ ನಿಮ್ಮ ಮನೆಯಿಂದ? ಕಸ. ಬೇರೆ ಏನು ನೋಡಿಲ್ವಾ? ಕಸ ಹೇಳವರು. ಶೈ
ಇದು ಕೊಡವೆ.
ಕೊಡ ನೋಡಿದೆ. ಹಾಂ, ನೆಕ್ಸ್ಟ್ ನೀ ಏನು ನೋಡಿದೆಮ್ಮ ದೀಪಿಕಾ?
Paper ma'am.
Paper ಬಿದ್ದಿತ್ತಾ? ನಿಮ್ಮಂತ ಯಾರ ವಸ್ತು ಇರ್ತಾರಲ್ವಾ? ಹಾಂ, ನೀ ಏನು ನೋಡಿದಿ?
Ma'am pencil ma'am.
Pencil ಬಿದ್ದಿತ್ತಾ? ಏನು ಯಾರು ಹಿಡ್ಕೊಂಡಿದ್ರು ಪೆನ್ಸಿಲ್? ಸಿಕ್ಕಿತಾ ಚಿಕ್ಕಿದು? ಹಾಂ, ನೀ ಏನು ನೋಡಿದಿ ದಾರ್ಯಾಗ? ಮನೆಯಿಂದ ಶಾಲೆಗೆ ಬಂದಿಲ್ಲ, ಏನು ನೋಡಿದೆ?
Bag ma'am.
Bag ಯಾರು ಹಾಕ್ಕೊಂಡಿದ್ರು?
Ma'am ವಿದ್ಯುತ್ ದಾವಣಿ.
ಯಾರು ಹೊಸ್ದಾರ ಬ್ಯಾಗ್ ಕೂಡ? ನೀವಂದೇಳು.
ಮರ.
ಓಕೆ, ಇವೆಲ್ಲ ಏನಂತೀವಿ? ವಸ್ತುಗಳಂತ ಕರೆದ್ವಿ. ಈಗ ನೀವು ಒಬ್ಬ ವ್ಯಕ್ತಿಯ ಹೆಸರು ಹೇಳ್ತೀರಾ? ವ್ಯಕ್ತಿಗಳು
ಮಹಿಳೆ. ಮ್ಯಾಮ್ ನಾನು ಇದು ಮ್ಯಾಮ್ ವ್ಯಾಪಾರಿ.
ಹೇಳಮ್ಮ, ಯಾವ್ದೋ ಒಂದು ಹೇಳು.
ವ್ಯಾಪಾರಿ.
ಹಾಂ, police, very good,
Driver.
very good. ಹಾಂ, ಹೇಳ್ಬೇಕು ಬೇಗ.
ರೈತ.
ವ್ಯಕ್ತಿ ಯಾರ್ಯಾರು ನೋಡಿಲ್ವಾ ನೀವು? ಹಾಂ ಹಾಂ, ರೈತ, ವೆರಿ ಗುಡ್.
ರೈತ.
ವೆಂಕಟೇಶ್ ಹೇಳು, ನೀವೊಂದು ಹೇಳು. ಹಾಂ, military man, very good.
Police.
ಹಾಂ ಹಾಂ ಹಾಂ, ವೆರಿ ಗುಡ್.
ಶಿಕ್ಷಕರು.
ಹಾಂ.
ವ್ಯಕ್ತಿ ಹೆಸರು ಹೇಳ್ತಾ ಇರಬೇಕು.
ಸೈನ್ಯ.
ಸೈನಿಕ, ವೆರಿ ಗುಡ್. ಹಾಂ, ಡಾಕ್ಟರ್, ವೆರಿ ಗುಡ್. ಹಾಂ, ಹೇಳ್ಬೇಕು ಬೇಗ. ಯಾರು ವ್ಯಕ್ತಿ? ಹಾಂ, ಡ್ರೈವರ್, ವ್ಯಾಪಾರಿ.
ಡ್ರೈವರ್ ಮ್ಯಾಮ್.
ಹಾಂ, ವೆರಿ ಗುಡ್. ನಾನು ಹೇಳ್ತಾ ಇರೋದು ವ್ಯಕ್ತಿಗಳು, ಅವರು ಒಂದು ಉದ್ಯೋಗ ಮಾಡ್ತಾ ಇರ್ತಾರೆ ಅಥವಾ ಯಾರಾದ್ರೂ ಹೇಳ್ಬೇಕು. ಹಾಂ, ಬಟ್ಟೆ ಒಗೆಯೋರ್ಗೆ ಏನಂತ ಕರಿತೀವಿ?
ಬಟ್ಟೆ ಅಗಸ.
ಏನಂತೇವೆ? ಓಕೆ.
ನನ್ನ ಮಹಿಳೆ ವ್ಯಾಪಾರಿ.
ವ್ಯಾಪಾರಿ ಹೇಳಿದ್ದಾರೆ.
ರೈತ.
ಬಟ್ಟೆ ಹೊಲಿತಾರಲ್ಲ, ಅವ್ರಿಗೆ ಏನಂತಾರೆ?
ಚಮ್ಮಾರ.
ಹಾಂ
ಚಮ್ಮಾರ. ಚಮ್ಮಾರ.
ಹಾಂ, ಹೇಳ್ರಿ, ನೀ ಹೇಳಿಲ್ಲ. ವ್ಯಕ್ತಿಗಳು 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 ಹೇಳು.
ಮಹಿಳೆ.
ಹ್ಞೂ, ಆಕೆ ಒಬ್ಬ ವ್ಯಕ್ತಿ ಹೌದಲ್ಲ? ಶಿಕ್ಷಕರು, ವ್ಯಾಪಾರಿಗಳು, ಡಾಕ್ಟರು, ವೈದ್ಯರು ಅಂತ ಕರಿತೀವಿ. ಶಿಕ್ಷಕರು, ರೈತ ಹೇಳಿದ್ದಾರೆ, ರೈತ ಹೇಳಿದ್ದಾರೆ. ನೆಕ್ಸ್ಟ್, ಸ್ಥಳಗಳ ಹೆಸರು ಗೊತ್ತಾ?
ಸ್ಥಳ.
ತಡಿ, ಸ್ಥಳಗಳ ಹೆಸರು ಹೇಳಮ್ಮ.
ಮ್ಯಾಮ್, ಬೇಕರಿ ಅಂಗಡಿ.
ಹಾಂ, ಬೇಕ್ರಿ.
Bus stand.
ಹಾಂ, Very good.
ರೈಲ್ವೆ ನಿಲ್ದಾಣ. ರೈಲು.
ಹಾಂ, ಹೇಳಿದ್ದಾನೆ.
Bus bus bus.
ಏನು ಬಸ್ ಹೇಳಬೇಕು?
Bus stand.
Bus stand. ಹಾಂ, ಹೇಳ್ಬೇಕು ಬೇಗ ಬೇಗ.
Bus.
ಹಾಂ, ಬಸ್ ಅಲ್ಲ ಅದು, ಬಸ್ಸು ಸ್ಥಳನಾ?
ಇಲ್ಲ.
ಇಲ್ಲ, ಹೌದಲ್ಲ?
ಈಗ
ಹಾಂ, ರೈಲ್ವೆ ಸ್ಟೇಷನ್ ಹೇಳ್ಯಾರಲ್ಲ, ಇಲ್ಲಿಲ್ವಾ? ಯಾವ?
ಅಂಗನವಾಡಿ.
ಅಂಗನವಾಡಿ. ಹಾಂ, ನೆಕ್ಸ್ಟ್.
ಹೊಸ ಬಸ್ ಸ್ಟ್ಯಾಂಡ್.
ಹಾಂ ಹಾಂ, ದೇವರಲ್ಲ, ದೇವಸ್ಥಾನ.
ದೇವಸ್ಥಾನ.
ಹಾಂ,
ದೀಪಿಕಾ.
ವಿಮಾನ ನಿಲ್ದಾಣ. ಹಾಂ, ನಿಮ್ದಾಯ್ತಾ?
ಇಲ್ಲ.
ಹಾಂ, ನೀವು ಹೇಳಿ.
ನಾನು ಬಟ್ಟೆ ಅಂಗಡಿ.
ಬಟ್ಟೆ ಅಂಗಡಿ, ವೆರಿ ಗುಡ್. ಆಸ್ಪತ್ರೆ, very good.
Post man.
Post office ಅಥವಾ ಅಂಚೆ ಕಚೇರಿ. ಹಾಂ, ಸ್ಥಳದ ಹೆಸರು ಹೇಳಿ ಯಾವುದಾದ್ರು.
ಚಮ್ಮಾರಿ.
ಏಯ್,
ಚಿಮ್ಮಾರಿ.
ಏನದು? ಅದು ತಪ್ಪದು, ಹೇಳು.
Police station.
Police station ಹೇಳ್ಯಾರ ಆಲ್ರೆಡಿ, ಹೇಳಿದ್ರಲ್ಲ? ಇಲ್ಲ?
ಇಲ್ಲ ಮ್ಯಾಮ್. ಪೊಲೀಸ್ ಸ್ಟೇಷನ್.
ಹಾಂ, ನೆಕ್ಸ್ಟ್. ಹಾಂ, ಹೇಳ್ಬೇಕು ಟಕ ಟಕ.
ರಿಕ್ಷಾ ಮ್ಯಾಮ್.
ಹಾಂ, ರಿಕ್ಷಾ ಅನ್ನೋದು ಅದು ಹೌದಾ?
ರಿಕ್ಷಾ.
ಅದು ಸ್ಥಳನ ಏನಾದರೂ?
ಇಲ್ಲ. ದೇವಸ್ಥಾನ ಮ್ಯಾಮ್.
ಹ್ಞೂ, ಇದೇನಿದು? ಇದೆಲ್ಲ ಇದೇನು?
ಶಾಲೆ ಮ್ಯಾಮ್.
ಹಾಂ, ಮತ್ತೆ ನೀವೆಲ್ಲಿ ವಾಸವಾಗಿರೋದು ಎಲ್ಲಿ ನೀನು?
ದೇವಸ್ಥಾನ. ಮನೆ ಮ್ಯಾಮ್.
ಮತ್ತೆ ಅದೇನದು ಸ್ಥಳ ಹೌದಲ್ಲ? ಹಾಂ, ಹ್ಞೂ,
ಮೈಲಾಪುರ.
ಹ್ಞೂ, ಮತ್ತೆ ಇಲ್ಲಿ ಯಾವುದಾದ್ರೂ ಒಂದು ಸ್ಥಳ ಹೇಳ್ಬೋದಾ?
ಅಂಗಡಿವಾಲಿ ಶಾಲೆ.
ಹಾಂ, ಮತ್ತೆ ಮುಂದ್ಕಂತ ಹೋದ್ರೆ ಏನೈತಿ?
ಅಂಗಡಿ.
ಅಂಗಡಿ ಅದಾವ, ಅಂಗಡಿಗೆ ಓಡಕ್ಕಿರಿಲ್ಲ ಎಲ್ಲರೂ. ಹಾಂ, ಅದು ಹೌದು, ಒಂದು ಸ್ಥಳ ಹೌದಲ್ಲ. ಈಗ ಏನು ಮಾಡಿದೆ? ವಸ್ತು ಆಯಿತು, ವ್ಯಕ್ತಿ ಆಯಿತು, ಸ್ಥಳ ಆಯಿತು.
ಮತ್ತೆ ಪ್ರಾಣಿ.
ಈಗ ಪ್ರಾಣಿಗಳದ್ದು ಹೇಳ್ಬೇಕು.
ಹುಲಿ.
ಪ್ರಾಣಿಗಳು
ಹುಲಿ.
ಒಬ್ಬೊಬ್ರು ಹೇಳು. ಹಾಂ, ಹೇಳು, ಒಬ್ಬೊಬ್ರು ಒಂದೊಂದು ಹೇಳು, ಹೇಳಮ್ಮ.
ಕುದುರೆ.
ಹಾಂ ಹಾಂ ಹಾಂ,
ನವಿಲು. ಆನೆ. ಆನೆ ಮ್ಯಾಮ್.
ಬೇರೆ ಹೇಳು.
ಹುಲಿ. ಸಿಂಹ.
ಹಾಂ ಹಾಂ ಹಾಂ, ಯಾವ ಸಾಕದ ಇಲ್ಲ ನಿಮ್ಮ ಮನ್ಯಾಗ?
ಆನೆ. ಸಿಂಹ. ಹುಲಿ.
ಏನು ಹೇಳ್ಯಾರ ನಿಮ್ಮ ಮನೆ? ಹಾಂ, ಜಿರಾಫೆ, ವೆರಿ ಗುಡ್.
ಬೆಕ್ಕು.
ಬೆಕ್ಕು, ವೆರಿ ಗುಡ್. ಹಾಂ,
ನಾಯಿ.
ವೆರಿ ಗುಡ್. ನಿಮ್ಮ ಮನೆಗೆ ಐತಲ್ಲ. ಹಾಂ, ಹೇಳು, ಪ್ರಾಣಿ ಹೆಸರು ಹೇಳು. ನಾವೇನು, ನಾವ್ಯಾರು?
Ma'am, teacher.
ಅಲ್ಲ, ಮನುಷ್ಯರು ಹೌದಲ್ಲ ನಾವು?
Yes ma'am.
ಹಾಂ, ಅದು ನಾವು ಪ್ರಾಣಿಗಳು ಹೌದಲ್ಲ?
Yes ma'am.
ಹಾಂ, ಹೇಳ.
ಚಿರತೆ.
ಹಾಂ, ಚಿರತೆ ಅಲ್ಲ, ಅದು ಚಿರತೆ.
ಚಿರತೆ. ಚಿರತೆ.
ಹಾಂ ಹಾಂ, ಹುಲಿ ಹೇಳಿದ್ದಾರೆ, ಚಿರತೆನೇ ಹೇಳಿದ್ದಾರೆ.
ಹುಲಿ ಮ್ಯಾಮ್.
ಹೇಳ್ಬೇಕು ಮತ್ತೊಂದು.
ಆನೆ ಮ್ಯಾಮ್.
ಆನೆ ಹೇಳಿದ್ದಾರೆ.
ಮ್ಯಾಮ್, ಕುದುರೆ ಮ್ಯಾಮ್. ನಾ ಹೇಳಿ ಮ್ಯಾಮ್.
ಹಾಂ, ಕುದುರೆ.
ಗಿಳಿ.
ಹಾಂ, ಕುದುರೆ ಹೇಳ.
ಗಿಳಿ.
ಮೊಸಳೆ, ವೆರಿ ಗುಡ್.
ಮ್ಯಾಮ್, ಗಿಳಿ ಮ್ಯಾಮ್.
ಹಾಂ, ಅದು ಪಕ್ಷಿ ಹೌದಲ್ಲ?
ಗಿಳಿ ಗಿಳಿ.
ಪಕ್ಷಿ ಹೌದಲ್ಲ ಅದು? ಹಾಂ, ಹೌದು ಹೇಳು. ಪಕ್ಷಿಗಳು ಬಂದವ. ಪ್ರಾಣಿಗಳಂದ್ರೆ ಎಲ್ಲ ಜೀವ ಇರುವ ಎಲ್ಲವೂ ವಸ್ತುಗಳು, ವಸ್ತು ಅಲ್ಲ, ಜೀವ ಇರುವಂಥವೆಲ್ಲವಕ್ಕೂ ನಾವೇನಂತ ಕರಿತೀವಿ? ಹಾಂ
ಪ್ರಾಣಿಗಳು ಮ್ಯಾಮ್ ನಡೀತಾವ.
ಹಾಂ, ನಡೀತಾವ, ಆರ್ತವೆ, ನೆಗಿತವೆ, ತಳ್ಕೊಂಡು ಹೋಗ್ತವೆ. ಜೀವ ಇರುವಂಥವೆಲ್ಲವೂ ಏನು? ಪ್ರಾಣಿಗಳು.
ಮ್ಯಾಮ್, ನಾನು ಬಾತುಕೋಳಿ.
ಹಾಂ, ನೀನು ಹೇಳು,
ನನ್
ಪ್ರಾಣಿಗಳದ್ದು ಹೆಸರು ಹೇಳು.
ನಾಯಿ.
ಹ್ಞೂ, ಹೇಳ್ಯಾರ ನಾಯಿ ಕೂಡ.
ಎಮ್ಮೆ.
ಎಮ್ಮೆ, ಎತ್ತು, ಆಕಳು, ಕುರಿ, ಮೇಕೆ, ಹಂದಿ, ವೆರಿ ಗುಡ್. ಹಾಂ, ಇವೆಲ್ಲ ನಮ್ಮ ಸುತ್ತಮುತ್ತಲ ಇರ್ತಾವೆ, ನೋಡಿರ್ತೀವಿ, ಆದ್ರೆ ಹೇಳಕ್ ಬರ್ತಾ ಇಲ್ಲ. ಕೋಳಿ, ಹುಂಜ, ಬಾತುಕೋಳಿ, ಗೊರವಂಕ, ಗಿಳಿಗಳು, ಮೀನು, ಹಾವು, ಚೇಳು, ಚಿಟ್ಟೆ, ಬಟರ್ಫ್ಲೈ ನೋಡಿರಿಲ್ಲ? ಚಿಟ್ಟೆಗಳು ಇವೆಲ್ಲ ಪ್ರಾಣಿಗಳೇ, ಜೀವ ಇರೋವೆಲ್ಲವೂ ಪ್ರಾಣಿಗಳೇ. ಹ್ಞೂ ಹ್ಞೂ,
ಗಿಳಿ.
ಓಕೆ,
ಅಂದ್ರೆ ಪ್ರಾಣಿಗಳು, ಗಿಳಿ ಅಂದ್ರೆ ಪಕ್ಷಿ. ನನ್ ಬಾತುಕೋಳಿ.
ಅರ್ಥ ಆಯ್ತಾ? ಇವಾಗೆಲ್ಲ ಅವಕ್ಕ ಕೇಳಿಸ್ಕೊ, ಇವೆಲ್ಲವೂ ನಾಮಪದ ಅಂತ ಕರಿತೇವೆ ಇದಕ್ಕೆ. ವಸ್ತುವಿನ ಹೆಸರು, ಸ್ಥಳಗಳ ಹೆಸರು, ನೆಕ್ಸ್ಟು ವ್ಯಕ್ತಿ ಹೆಸರು, ಪ್ರಾಣಿಗಳ ಹೆಸರು, ಇವೆಲ್ಲ ಹೇಳಿದ್ವಿ ಹೌದಲ್ಲ? ಇವು ಎಲ್ಲವಕ್ಕೂ ನಾವು ಹೆಸರು ಇಟ್ಟಿವಿ ಹೌದಲ್ಲ? ಹೆಸರು ಇಟ್ಕೊಂಡಿವಿಲ್ಲ? ಹೆಸರು ಇಟ್ಟಿರೋದ್ರಿಂದಾಗಿ ನಾವು ಅದಕ್ಕೆ ನಾಮಪದ ಏನಂತವೆ?
ಪರಿವಳ. ನಾಮ
ನಾಮಪದ ಅಂತ ಕರಿತೀವಿ. ಆ ನಾಮಪದಗಳು ವ್ಯಕ್ತಿ ಆಗಿರ್ಬೋದು, ವಸ್ತು ಆಗಿರ್ಬೋದು, ಸ್ಥಳ ಆಗಿರ್ಬೋದು, ಮತ್ತೆ ಪ್ರಾಣಿ ಆಗಿರ್ಬೋದು ಅಲ್ವಾ? ಇವೆಲ್ಲವೂ ಏನಿವ? ನಾಮಪದ. ಇಟ್ಟ ಹೆಸರುಗಳಿಗೆಲ್ಲ ನಾಮಪದ ಅಂತ ಕರಿತೀವಿ. ಅರ್ಥ ಆಯ್ತಾ?
Yes, ma'am.
ಈಗ ಒಂದು ಬಾಕ್ಸ್ ಆಯ್ತು ಇಲ್ಲಿ. ಆ ಬಾಕ್ಸಲ್ಲಿ ಒಬ್ಬೊಬ್ರು ಒಂದೊಂದು ಬರಿಬೇಕು. ವಸ್ತು ಹೇಳ್ರಿ, ಒಬ್ರು ಹೇಳ್ರಿ, ಬರಿತಾ ಬರಿ.
Pen.
Pen ಬರಿ, ವೆರಿ ಗುಡ್.
Pencil.
ನೂ ಪೆನ್ಸಿಲಾ? ಹಾಂ ಬರಿ ಪೆನ್ಸಿಲ್. ಇಲ್ಲ ಲ ಲ ವ್ಯಂಜನ ಬರಿ.
Pen.
ಲ Correct ಅದು.
Pencil.
ಲ ಬರಿ. ಹ್ಞೂ ಈ ವ್ಯಂಜನ ವೆರಿ ಗುಡ್. ಹಾಂ Paper ಅಂತ ನೋಡಿ, ಪೇಪರು, ಬುಕ್ಕ, ಬ್ಯಾಗು, ಚೀಲ,
Paper. ಕಸ ma'am. Bag.
ಕಸ.
Pen. Sharpener.
ಹೇಳ್ತಾಳ ಆಕೆ, ಬರೀತಾಳ.
Bag. Bag. Rubber. Eraser.
ಗಿಡ. ಹಾಂ
Eraser.
ಅದು ಬೇಡ ಬರ. ಪುಸ್ತಕ,
Compass.
ಕಸ ಅಂತ ನೋಡವ್ರು ಹೇಳೋರು.
Bag.
ಬರ್ದಾಳಲ್ಲಿ ನೋಡ್ರಲ್ಲಿ ಏನೇನು ಬರ್ದಾಳ. ವೆರಿ ಗುಡ್. ಹಾಂ ಅದೆಲ್ಲ ವಸ್ತುಗಳು ಬರ್ದ್ಲು. ಈಗ ವ್ಯಕ್ತಿಗಳು ಬರೀ ಹೇಳ್ರಿ. ಹ್ಞೂ
ವ್ಯಾಪಾರಿ.
ಪೋಸ್ಟ್ ಮ್ಯಾನ್, ಪೊಲೀಸ್, ಲಿ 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 ಪೊಲೀಸ್. ಹಾಂ ಸ ವ್ಯಂಜನ ಆಕೆ ಬರೆಯೋದು ಓದು.
ಸೈನಿಕ.
ಬಾಯಿ ಮುಚ್ಚು.
ಸೈನಿಕ ಮ್ಯಾಮ್. ಪೊಲೀಸ್.
ಸೈ ಸೈ ಮಾಡು. ಸೈ ಸೈನಿಕ. ಒಬ್ಬೊಬ್ರು ಒಂದೊಂದು ಹೇಳ್ಬೇಕು. ಹಾಂ ನೀ ಕ
ವ್ಯಾಪಾರಿ.
ವ್ಯಾಪಾರಿ. ವಾ ದೊಡ್ಡದು ಬರಿ, ಕೆಳಗಿಳಿಸು. ಹಾಂ ಯಾವತ್ತು ಯಾವತ್ತು ಪಾ ಪಾ ಕೆಳಗಿಳಿಸು. ಹಾಂ ರೀ. ಏಯ್ ಬರಿತಾ ಇದ್ದಾಳೆ, ಸುಮ್ಮನೆ ಇರ. ಚಾಲಕ ಚಾಲಕ ಚಾಲಕ, ಚ ಕೆಳಗಿಳಿಸು. ಅಲ್ಲಿ ಬರಿತಾ ಇರೋದು ಚಾಲಕ ಅಂದ್ರೆ ಡ್ರೈವರು. ನೆಕ್ಸ್ಟ್ ಶಿಕ್ಷಕ, ಶಿಕ್ಷಕ ಅಥವಾ ಶಿಕ್ಷಕಿ, ಹೌದಲ್ಲ? ಶಿಕ್ಷಕ. ನೆಕ್ಸ್ಟ್ ಸ್ಥಳಗಳ ಹೆಸರು ಬರೀಯಮ್ಮ. ಮನೆ, ಶಾಲೆ, ಮತ್ತೆ ಯಾವ್ಯಾವು? ಅಂಗನವಾಡಿ, ಮನೆ, ಶಾಲೆ, ರಸ್ತೆ, ರಸ್ತೆ, ರ ಮೇ ರೈತ ಅದೌದಾ ಸ್ಥಳನ ಅದು?
ರೈತ.
ಸೇ ಬರಿ, ತಾವತ್ತು ಬರಿ. ಸೇ ತಾವತ್ತು ಕೆಳಗೆ ಕೆಳಗೆ ತಾವತ್ತು ತಾವತ್ತು ಕೊಡಬೇಕು. ಹಾಂ ನೆಕ್ಸ್ಟ್. ಏ ಆಯ್ತು ಅಷ್ಟೇ, ರಸ್ತೆ ಆಯ್ತಲ್ಲ.
ಆಸ್ಪತ್ರೆ.
ಆಸ್ಪತ್ರೆ.
ಅಂಚೆ ಕಚೇರಿ. ಆ ಬರಿ, ಸೊನ್ನೆ ಬರಿ. ಆ ಚೆ ಚೆ, ಹಾಂ, ಚೆ ಮಾಡು. ಕಚೇರಿ. ಕ ಬರಿ. ದೊಡ್ಡ ಛ, ದೊಡ್ಡ ಛ, ದೊಡ್ಡ ಛ ಮಾ ಛೇ ಛ ಛ ಛತ್ರಿ ಛ. ಇನ್ನೊಂದು ಛ. ಹ್ಞೂ, ಚೇ ಮಾಡು, ಚೇ ಮಾಡು, ಚೇ ಮಾಡು. ಹಾಂ, ದೀರ್ಘ ಹಾಕು. ರಿ. Very good. Next ಗುಡಿ. ಗುಡಿ ನೋಡಿದ್ರೆ ಗುಡಿಗೆ ಹೋಗ್ತೀವಿ ಅಂತೀರಲ್ಲ, ದೇವಸ್ಥಾನ ಅಥವಾ ಗುಡಿ.
ದೇವಸ್ಥಾನ.
ದೇ ವ ಸಾ ಕೆಳಗಿಳಿಸ್. ಹಾಂ, ತಾವತ್, ದೊಡ್ಡ ತಾವತ್ತು, ದೊಡ್ಡ ತಾವತ್ತು. ಹ್ಞೂ ಹ್ಞೂ ನಾ. ಓಕೆ. ಪ್ರಾಣಿಗಳು ನೋಡು, ಹುಲಿ, ಆನೆ, ಸಿಂಹ, ಜಿರಾಫೆ. ರಾ ಕೆಳಗಿಳಿಸಮ್ಮ. ಇನ್ನೊಂದು ಪ್ರಾಣಿ ಯಾವ್ದಾರ ಬರೆಯಮ್ಮ. ಮನುಷ್ಯ
ಮ್ಯಾಮ್, ಬಾತುಕೋಳಿ ಮ್ಯಾಮ್, ಬಾತುಕೋಳಿ.
ಬರೀ. ಆನೆ ಆಯ್ತಾ? ಯಾವುದಾದ್ರೂ ಬರೀ. ನಾಯಿ ಬರೀ, ಬೆಕ್ಕು ಬರೀ, ನಾಯಿ. Very good.
Giraffe.
ಹಾಂ, ನೋಡಕ್ಕೆ ನೀವು ಹೇಳ್ದಂಗೆ ಎಲ್ಲ ಬರ್ದ್ಲಲ್ಲ ಕಾಲಮ್ಮ, ಆ ಟೇಬಲ್ ಎಲ್ಲ ಕಂಪ್ಲೀಟ್ ಮಾಡಿದ್ಲ? ಬಿಗ್ ಹ್ಯಾಂಡ್ಸ್ ಪ್ಲೀಸ್, ಕ್ಲಾಪ್ ಹಾಕು. 1 2 3, ಶಬಾಷ್ ಚಪ್ಪಾಳೆ ಹಾಕು. ಇರಪ್ಪ Venkatesh, once again, once again, once again ಅಂದ್ರೆ ಇನ್ನೊಂದ್ಸಲ ಹಾಕು.
1, 2, 7, 1, 2, very good.
ಶಬ
1, 2, super.
ಎಷ್ಟು ಚೆನ್ನಾಗಿ ಬರ್ದಳಲ್ವಾ? ಇವಾಗ ನಿಮ್ಮ ಪುಸ್ತಕದಲ್ಲಿ, ನಿಮ್ಮ ಪುಸ್ತಕದಾಗ ನೀವು ಬರ್ಕೊಂತೀರ, ನೀವು ಏನೇನು ನೋಡಿರಿ ಅದನ್ನೆಲ್ಲ?
Yes, ma'am.
Okay, good, very good. Activity ಚೆನ್ನಾಗಿತ್ತಾ?
Yes, ma'am.
ಚೆನ್ನಾಗಿತ್ತಾ?
Yes, ma'am.
Okay, ನೀವೀಗ ಏನು ಮಾಡಬೇಕು? ನಿಮ್ಮ ಪುಸ್ತಕದಲ್ಲಿ ಬರಿಬೇಕು ನಾಮಪದದ ಬಗ್ಗೆ, ಅವೇ ವಸ್ತು, ವ್ಯಕ್ತಿ, ಸ್ಥಳ, ಪ್ರಾಣಿಗಳದ್ದು. ನೀವು ಶಾಲೆಯಿಂದ ಮನೆಗೆ ಬರುವಾಗ ಏನೆಲ್ಲ ನೋಡಿದ್ದೀರಿ ಅದನ್ನು ಬರೀತೀರಾ? ಓಕೆ, ಬರ್ಕೊಳ್ಳಿ.